SAMYAK VAANI ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ಇಂದು ಬೀದರ್ ತಾಲೂಕಿನ ಚಿಟ್ಟವಾಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಾಡಿ ಗ್ರಾಮದಲ್ಲಿರ್ತಕ್ಕಂತಹ ಒಂದು ಸರ್ಕಾರಿ ಶಾಲೆಯಲ್ಲಿ ನಾವು ಇಂದು ಭೇಟಿ ಕೊಟ್ಟಾಗ ಸರ್ಕಾರಿ ಶಾಲೆಯ ಮುಖ್ಯ ದ್ವಾರದ ಎದುರುಗಡೆ ಸುಮಾರು ದನಗಳ ಹೊಲಸುಗಳನ್ನು ಹಾಕಿ ಕಬ್ಜಾ ಮಾಡ್ತಕ್ಕಂಥ ಕೆಲಸ ಇಲ್ಲಿ ನಡೀತಾ ಇದೆ. ಇಂಥ ಹೊಲಸುಗಳನ್ನ ಆ ಗ್ರಾಮಸ್ಥರು ದಯವಿಟ್ಟು ಇದನ್ನ ತೆಗೆದು ತೆರವುಗೊಳಿಸಿ. ಇಲ್ಲಿ ಓದ್ತಕ್ಕಂಥ ಮಕ್ಕಳು ನಿಮ್ಮ ಮಕ್ಕಳೇ, ಇಲ್ಲಿ ಇಲ್ಲಿ ಯಾರು ಬೇರೆ ಬೇರೆ ಯಾರು ಮಕ್ಕಳು ಬರೋದಿಲ್ಲ, ನಿಮ್ಮ ಮಕ್ಕಳೇ ಇಲ್ಲಿ ಶಾಲೆಯಲ್ಲಿ ಓದ್ತಾರೆ. ದಯವಿಟ್ಟು ಇದನ್ನ ತೆಗೆದು ಹೊಲಸು ತೆಗೆದು ಶಾಲೆ ವಾತಾವರಣ ಸ್ವಚ್ಛ ಇಟ್ಕೋಬೇಕಂತೇಳಿ ನಾವು ಗ್ರಾಮಸ್ಥರಲ್ಲಿ ಮನವಿ ಮಾಡ್ತೇವೆ. ಮತ್ತೆ ಗ್ರಾಮ ಪಂಚಾಯತ್ ಪಿ ಡಿ ಅವರಿಗೆ ಕೂಡ ನಾನು ಸುದ್ದಿವಾಹಿನಿ ವತಿಯಿಂದ ಆಗ್ರಹ ಮಾಡ್ತೀನಿ, ದಯವಿಟ್ಟು ಇದನ್ನ ತೆಗೆಸಿ ಸ್ವಚ್ಛಗೊಳಿಸಿ ಶಾಲೆಯ ವಾತಾವರಣನ ಸ್ವಚ್ಛ ಇಡಬೇಕಂತೇಳಿ ನಾನು ಸುದ್ದಿವಾಹಿನಿ ಮುಖಾಂತರ ಆಗ್ರಹವನ್ನ ಮಾಡ್ತೇನೆ. ಈಗಾಗಲೇ ಶಾಲೆ ಮುಖ್ಯಸ್ಥರೊಂದಿಗೆ ಭೇಟಿ ಕೊಟ್ಟು ವಿಚಾರಿಸಿದಾಗ ಮುಖ್ಯ ಶಿಕ್ಷಕರು ಹೇಳ್ತಾರೆ, ಅಲ್ಲ ನಾನು ಇದು ಸಂಬಂಧವಾಗಿ ಈ ಒಂದು ವಿಷಯದ ಕುರಿತು ಶಾಲೆಯ ಮುಖ್ಯ ಗುರುಗಳಿಗೆ ವಿಚಾರಿಸಿದಾಗ, ಸರ್ ಈಗಾಗಲೇ ಸಾಕಷ್ಟು ಸಾರಿ ಪಂಚಾಯತಿಗೆ ನಾನು ದೂರನ್ನು ಕೊಟ್ಟು ಇದನ್ನು ತೆಗೆಸಿದ್ದೇನೆ, ಆದರೆ ಗ್ರಾಮಸ್ಥರು ಮತ್ತೆ ಪುನಃ ಪುನಃ ಇಲ್ಲಿ ಹೊಲಸು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ತೆರವುಗೊಳಿಸಲಿಕ್ಕೆ ತಾವು ಕೂಡ ನಮ್ಗೆ ಸಹಕರಿಸಬೇಕು ಅಂತೇಳಿ ಒಂದು ಮನವಿ ಕೂಡ ಮಾಡ್ತಾರೆ. ಹಾಗಾಗಿ ಈ ಒಂದು ಸುದ್ದಿವಾಹಿನಿಯ ಮುಖಾಂತರ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಯವರಿಗೂ ಮತ್ತು ಗ್ರಾಮಸ್ಥರಿಗೂ ಕೂಡ ನಾನು ಮನವಿ ಮಾಡಿಕೊಳ್ಳೋದು, ದಯವಿಟ್ಟು ಈ ಒಂದು ಹೊಲಸನ್ನ ತೆಗೆದು ಸ್ವಚ್ಛ ಮಾಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಾನು ಸುದ್ದಿವಾಹಿನಿ ಮುಖಾಂತರ ಮಾಡ್ಕೊಳ್ತೇನೆ.